ಸರ್, 14-15 ಆರ್ಥಿಕ ನೆರವು ಎಷ್ಟು ಬಳಕೆಯಾಗಿದೆ? ಉಳಿದ ಹಣ ಎಷ್ಟು?
What is
ಹಾಂ ಸರ್. ಹೌದು.
ಅದು ಇಯರ್ ವೈಸ್ ಬರ್ತದೆ ಸರ್.
ಹೌದು.
ನಿಮ್ಗೆ ಅದು ಡೀಟೇಲ್ ಬೇಕಾದ್ರೆ ನಿಮ್ದು ಅದು ಒಂದು ನಿಮಿಷ. ಅದಕ್ಕೆ ನಿಮ್ಗೆ ಕೇಳಿದೆ ಏನು ಬೇಕು ಅಂತಂದ್ರೆ, ಹಣಕಾಸು ನಡೆದಿದೆ. 2020ರಿಂದ 25ರವರೆಗೆ 15 ಹಣಕಾಸು ಆಯೋಗದ ನನಗೆ. ಇವಾಗ ನಮಗೆ 2023-24ನೇ ಸಾಲಿನಲ್ಲಿ 39 ಲಕ್ಷ ನಮಗೆ ಗುರಿ ಇತ್ತು.
ಎಷ್ಟು ಸರ್?
39 ಲಕ್ಷ ನಿಗದಿಪಡಿಸಿದ ಅನುದಾನ ಇತ್ತು. ಆದರೆ ವಿಳಂಬವಾಗಿ ನಮಗೆ ಎರಡು ಕಂತಿನಲ್ಲಿ ಇಲ್ಲಿವರೆಗೆ 19 ಲಕ್ಷ ಬಿಡುಗಡೆಯಾಗಿದೆ.
19 ಲಕ್ಷ ಮಾತ್ರ ಬಿಡುಗಡೆ ಆಗಿದೆ ಎರಡು ಕಂತಿನಲ್ಲಿ.
ಎರಡು ಕಂತಿನಲ್ಲಿ. ಈಗ ನಾವು ಒಟ್ಟು 39 ಲಕ್ಷಕ್ಕೆ ಕ್ರಿಯಾಯೋಜನೆ ಹಮ್ಮಿಕೊಂಡಿದ್ದೀವಿ.
ಏನು ಸರ?
ನಿಗದಿಪಡಿಸಿದ ಏನು ನಮ್ಮ ಅನುದಾನ ಇತ್ತಲ್ಲ, ಅಷ್ಟಕ್ಕೆ ಆಕ್ಷನ್ ಪ್ಲಾನ್ ಮಾಡಿದ್ದೀವಿ. ಬಿಡುಗಡೆಯಾಗಿದ್ದು ಇಲ್ಲಿವರೆಗೆ 19 ಲಕ್ಷ.
ಅದೇ 19 ಲಕ್ಷ ಆಯಿತು. ಎಷ್ಟು ಬಳಕೆ ಆಗಿದೆ?
ಈಗ ಸತ್ಯ ಎಷ್ಟು ನಾವು ಇದು ಮಾಡಿದ್ವಿ ಅಂದ್ರೆ ಈ ವರ್ಷ 15 ಮೊನ್ನೆ ಎಷ್ಟು ಎಕ್ಸ್ಪೆಂಡಿಚರ್?
ಅದೊಂದು 60-70.
ಹಾಂ?
60-70 ಚಿಲ್ಲರೆ ಇದೆ.
ಈಗ ನಾವು ಇದಕ್ಕೆ ಇವು ನಾವೆಲ್ಲ ಸ್ವಚ್ಛತಾ ವಾಹಿನಿ ಕೂಡಿಸೋಲ್ಲ, ಅದಕ್ಕೊಂದು ಅದೊಂದು 90 ಲಕ್ಷ. ವಾಟರ್ ಸಪ್ಲೈದು, ಮನದ ವಾಟರ್ ಸಪ್ಲೈ ಎಷ್ಟಾಗ್ತದೆ?
ಈ ವರ್ಷ ಇದ್ರೊಳಗೆ?
ಈ ವರ್ಷದ ಅಲ್ಲಿ ಈಗ ಅನ್ಸೋದು ಎಷ್ಟು ಬರ್ತದೆ?
ಇಲ್ಲ, ಅದ್ರೊಳಗೆ ಹಂಗೆ ಬರುತ್ತೆ ಅದು.
ಟೋಟಲ್ ಬರ್ತದೆ.
ಹಾಂ.
ಈಗ ನಮ್ಗೆ ಆಲ್ರೆಡಿ ನಮ್ದು 19 ಲಕ್ಷ ಇದರಲ್ಲಿ ನಾವು ಆಲ್ರೆಡಿ ಒಂದು ಸುಮಾರು ಒಂದು 2.5ರಿಂದ 3 ಲಕ್ಷ ಖರ್ಚಾಗಿದೆ.
ಎರಡ ಅಥವಾ ಮೂರ ಸರ್?
ಅದಕ್ಕೆ ನಾನು ನಿಮ್ಗೆ ಅಕ್ಯುರೇಟ್ ಬೇಕಿತ್ತಂದರೆ ನಂಗೆ ಸಮಯ ಕೊಡಿ, ಪ್ರಿಪ್ರೇಷನ್ ಮಾಡಿ ಕೊಡ್ತೀನಿ ಅಕ್ಯುರೇಟ್ ಬೇಕಾದ್ರೆ.
ಎರಡರಿಂದ
ನೀವು ಜನರಲೈಸ್ ಕೇಳ್ತಾ ನೀರು ನಿರ್ವಹಣೆಗೆ ಈ ವರ್ಷದ ಇರ್ತದೆ.
ಉಳಿದ ಹಣ?
ಉಳಿದ ಹಣ ನಾವು ಹೆಚ್ಚಿನ ತನಕ ಹಂತ ಹಂತವಾಗಿ ಬಿಸಿಲು, ಈಗ ನಾವು ಏನು ಬೇಸಿಗೆ ಇದೆಯಲ್ಲ, ಕುಡಿಯೋ ನೀರಿಗಾಗಿ ಮತ್ತು ಸೋಲಾರ್ಗಾಗಿ ಇಟ್ಕೊಂಡಿದ್ದೀವಿ. ಅದಕ್ಕೆ ಪೂರ್ತಿ ಅನುದಾನ ಕಲ್ತು ಬಂದರೆ ನಮಗೊಂದು ಅದು ಖರ್ಚು ವ್ಯವಸ್ಥಿತವಾಗಿ ಖರ್ಚು ಮಾಡಕ್ಕೆ ಬರ್ತದೆ ಅಂತಂದು ಇದು ಮಾಡ್ತೀವಿ. ನಾವು ನಿರ್ಬಂಧಿತ ಅನುದಾನ ಎಷ್ಟೇ ಖರ್ಚು ಮಾಡ್ತೀವಿ.
ಒಳಚರಂಡಿ ಕಾಮಗಾರಿ ಎಷ್ಟಾಗಿದೆ ಸರ್?
ಈಗ ಒಳಚರಂಡಿ ಕಾಮಗಾರಿಗೆ ನಾವು ಆ್ಯಕ್ಚುಲಿ ಈ ವರ್ಷದ ಅನುದಾನದಲ್ಲಿ ಒಂದು 50ರಿಂದ 60 ಸಾವಿರ ಖರ್ಚು ಮಾಡಿದ್ದೀವಿ ಅಷ್ಟೇ. ನಾವು ಹಿಂದಿನ ವರ್ಷದ ಅನುದಾನ ಇತ್ತು, ಅದಕ್ಕೆ ಉಪಯೋಗಿಸ್ಕೊಂಡಿದ್ದೀವಿ. ಯಾಕಂದರೆ ಇದು ಬರ್ಲಿಕ್ಕೆ ಲೇಟ್ ಆಗಿತ್ತು ಅಂತಂದ್ರೆ ಈ ವರ್ಷದ ಅನುದಾನದಲ್ಲಿ 50ರಿಂದ 60 ಸಾವಿರ ಅಷ್ಟೇ ಖರ್ಚಾಗಿದೆ. ಹೋದ ವರ್ಷ ಇದ್ದು ನಾವು ಇದು ಅಂತಂದ್ರೆ ಆ ಅನುದಾನದಲ್ಲಿ ಖರ್ಚಾಗಿದೆ.
ನಾವು ಡೈಲಿ ನಿತ್ಯ ನಿರಂತರವಾಗಿ ಚರಂಡಿ ಇರ್ತೀವಿ, ಅವ್ರಿಗೆ ಮನುಷ್ಯರಿಗೆ ಇಟ್ಟಿದ್ದೀವಿ. ಡೈಲಿ ಒಂದೊಂದು ಜಾಗ ಅದು ಅವ್ರು ಪೂರ ಕ್ಲೀನ್ ಮಾಡ್ಕೊಂಡು ಹೋಗ್ತಾರೆ.
ಉದ್ಯೋಗ ಖಾತ್ರಿ ಬಿಲ್ ಗುತ್ತಿಗೆದಾರರು ಯಾರಿಗೆ ನೀಡಿದ್ರು?
ಉದ್ಯೋಗ ಖಾತ್ರಿ, ಆ ಉದ್ಯೋಗ ಖಾತ್ರಿಯಲ್ಲಿ
ಗುತ್ತಿಗೆದಾರ ಯಾರು?
ಆಲ್ಮೋಸ್ಟ್ ಆಲ್ ನಾವು ಮೆಟೀರಿಯಲ್ ಪೇಮೆಂಟ್ ಇಷ್ಟೇ ಗುತ್ತಿಗೆ ಹಾಕ್ತೀವಿ. ಉಳ್ಕಿದ್ದಿತ್ತಂದ್ರೆ ಲೇಬರ್ ಮಾಡ್ತಾರೆ. ಮೆಟೀರಿಯಲ್ ಪೇಮೆಂಟು ಯಾರಿಗೆ ಆಗಿದೆ ಅದು ಲಿಸ್ಟ್ ಕೊಟ್ಟರು.
ಹ್ಮ್.
ಮಟೀರಿಯಲ್ ಪೇಮೆಂಟ್ ಯಾರು ಹಾಕ್ತಾರೆ ಸರ್?
ಹಾಂ.
ಏಜೆನ್ಸಿ ಇರ್ತಾವೆ.
ಯಾರೇ ಹಾಕ್ತಾರೆ? ಹಾಂ.
ಏಜೆನ್ಸಿ.
ಏಜೆನ್ಸಿ ಇರ್ತಾವ, ಅವ್ರ ಏಜೆನ್ಸಿ ಇರ್ತಾವ.
ಹ್ಞೂ.
ಅದೇ ಅದೇ ಅದೇ.
ಅದು ಪೇಮೆಂಟ್ ಆಗಿ ಒಂದು ಸ್ಲಿಪ್ ಕೊಡಿ.
Whom to be whom
ಹಾಂ.
ಈಗ ಏನು ಮತ್ತೆ Tender ಕರಿಬೇಕಂತ ಕೊಡ್ತೇವೆ ನಾವು.
submitted?
ಯಾವುದು?
ಕೊಟೇಶನ್.
ಹಾಂ, ರೈಟ್, ಕೊಟೇಶನ್.
ಈಗ.
ಟೆಂಡರು ಈಗಿಲ್ಲ. 5 ಲಕ್ಷ ಮೇಲ್ಗಡೆ ಮೆಟೀರಿಯಲ್ ಇತ್ತಂದ್ರೆ ಟೆಂಡರ್ ಕರೀತೀವಿ. ಅದು 1 ಲಕ್ಷ ಒಳಗಡೆ ಇತ್ತಂತಂದ್ರೆ ನಾವು ಕೊಟೇಶನ್ ಅಷ್ಟೇ. ಈಗ ನಾವಲ್ಲಿ ಎರಡು ಏಜೆನ್ಸಿ ಕೊಟ್ಟಿವಿ ನಾವು.
ಅದೇ ಮಾಣಿಕ್ ವಾಗ್ಮಾರೆ.
ಹಾಂ, ಲಿಸ್ಟ್ ತೆಗೆದು.
ಹಾಂ, ರಾಜ್ಕುಮಾರ್.
ಲಿಸ್ಟ್ ಕೊಡ್ರಿ.
ಮತ್ತು ಸರ್, ಇವಾಗ ಎಷ್ಟು ಕೆಲಸ ಈ ಪಂಚಾಯತ್ ವ್ಯಾಪ್ತಿಯಲ್ಲಿ ಆಗಬೇಕಾಗಿತ್ತು, ಎಷ್ಟು ಕೆಲಸ ಆಗಿದೆ, ಎಷ್ಟು ಅನುದಾನ ಬರಬೇಕಾಗಿತ್ತು, ಎಷ್ಟು ಅನುದಾನ ಬಂದಿದೆ?
ಅದೇ ಈಗ ನಾವು 15 ಫೈನಾನ್ಸ್ ಸೋರ್ಸ್ನಲ್ಲಿ 39 ಬರೋದಿತ್ತು, 19 ಬಂದಿದೆ. ಇನ್ನು 20 ಲಕ್ಷ ಬರುತ್ತೆ.
ಇವಾಗ ಇಲ್ಲಿಂದ ಸಮಸ್ಯೆ ಏನು ಸರ್ ಮತ್ತೆ?
ಈಗ ಸದ್ಯಕ್ಕಂತೂ ಸಮಸ್ಯೆ ಬೇಸಿಕ್ ಮೂಲಭೂತವಾಗಿ ಏನಿದೆ ಸ್ಪಂದನೆ ಮಾಡ್ತಾ ಇದ್ವಿ, ಕೆಲಸ ಮುಗಿಸ್ತಾ ಇದ್ವಿ. ಸದ್ಯಕ್ಕಿಂದು ಇವತ್ತಿನ ಪರಿಸ್ಥಿತಿ ಏನು ಸಣ್ಣ ಪುಟ್ಟ ಇರ್ತವೆ ಮಾಡ್ಕೊಡ್ತಾ ಇದ್ದೀವಿ. ಮೇಜರ್ ಆಗಿ ಯಾವುದೂ ಸಮಸ್ಯೆ ಇಲ್ಲ. ಈಗ ನಾವು ಯಾವುದಿತ್ತು ಆಗಿದ್ದಾಗೆ ಸ್ಪಂದನೆ ಮಾಡಿ ನಾವು ಮುಗಿಸ್ತಾ ಇದ್ವಿ.
ಈಗ ಎಷ್ಟು ಶಾಲೆಗಳು ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುತ್ತೆ?
ಒಂದು ನಮ್ಮಲ್ಲಿ ಗೌರ್ಮೆಂಟ್ ಹೈಸ್ಕೂಲ್ ಮರ್ಕಲ್ನಲ್ಲಿ ಇದೆ. ಮರ್ಕಲ್ನಲ್ಲಿ ಒಂದು ಪ್ರೌಢಶಾಲೆ ಒಂದು ಪ್ರೌಢಶಾಲೆ ಇದೆ ಸರ್ಕಾರಿದು ಮರ್ಕಲ್ ಗ್ರಾಮದಲ್ಲಿ.
ಹಿರಿಯ ಕಿರಿಯ. ಹಾಂ. ಮಾದರಿನ ಅಥವಾ
ಪ್ರೌಢಶಾಲೆ.
ಮಾದರಿ?
ಪ್ರೌಢಶಾಲೆಯಲ್ಲಿ ಮಾದರಿ ಇರಂಗಿಲ್ಲ ಸರ್.
ಹ್ಞೂ.
ಪ್ರೈಮರಿದಲ್ಲಿ ಮಾದರಿ ಇದೆ ಸರ್.
ಹಾಂ.
ಹಾಂ. ಮತ್ತೆ ಹೈಸ್ಕೂಲು ಇದು ಒಂದು ಪ್ರಾಥಮಿಕ ಶಾಲೆ ಮರ್ಕಲ್ನಲ್ಲಿ, ಒಂದು ಉರ್ದು ಪ್ರಾಥಮಿಕ ಶಾಲೆ ಇದೆ ಮರ್ಕಲ್ ಗ್ರಾಮದಲ್ಲಿ. ನಂತರ ಬೆಲ್ಕಡೆಯಲ್ಲಿ ಪ್ರೈಮರಿ ಸ್ಕೂಲ್ ಇದೆ, ಕನ್ನಡ ಆ್ಯಂಡ್ ಮರಾಠಿ. ಚಿಕ್ಕಪೇಟೆಯಲ್ಲಿ ಕಿರಿಯ ಪ್ರಾಥಮಿಕ ಶಾಲೆ ಇದೆ. ಐದನೇ ತನಕದಲ್ಲಿ ಚಿಕ್ಕಪೇಟೆ.
ಹಾಂ.
ಏನೇನು ಸೌಲಭ್ಯಗಳು ಕಲ್ಪಿಸ್ಕೊಟ್ಟಿದ್ದಾರೆ ಸರ್?
ಈಗ ನಾವು ಸ್ಕೂಲ್ಗಳಿಗೆ ಕಲಿಸ್ಬೇಕು ಪಂಚಾಯತಿ ಅಂತಂದ್ರೆ ಮೂಲಭೂತವಾಗಿ ಟಾಯ್ಲೆಟು ಮೇನ್ ಮೂಲ ಕೊಡದೆ ಟಾಯ್ಲೆಟು. ಉಳ್ಕಿದೆಲ್ಲ ಡಿಪಾರ್ಟ್ಮೆಂಟ್ ಮಾಡ್ಕೊತ ಹೋಗ್ತಾರೆ.
ಅಂದರೆ ಗೋಡೆ ಅದು ಏನಾದರೂ
ಹೌದು.
ಬೌಂಡ್ರಿ?
ಬೌಂಡ್ರಿ ನಮ್ಮಲ್ಲಿ ಪ್ರೈಮರಿ ಸ್ಕೂಲಿಗೆ ಬೆಂಕಡೆಯಲ್ಲಿ ಬೌಂಡ್ರಿ ಇದೆ. ಹೈಸ್ಕೂಲ್ನಲ್ಲಿ ಬೌಂಡ್ರಿ ಹಾಕಿಲ್ಲ. ಅದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಖಾಸಗಿ ಅವ್ರದ್ದು.
ಏನು ಕಾರಣ ಸರ್?
ಅದು ಮೊದಲ ಖಾಸಗಿಯವರು ಗಿಫ್ಟ್ ಕೊಟ್ಟಿದ್ದರು ಸ್ಕೂಲ್ ಸಲುವಾಗಿ. ನಂತರ ಬಂದಿರೋ ನಾವು ವಂಶಸ್ಥರು ನಾವು ಕೊಡಲ್ಲ, ಏನು ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ ಅಂತಂದು ವ್ಯಾಜ್ಯ ನಡೀತಾ ಇದೆ ಕೋರ್ಟ್ನಲ್ಲಿ.
ಹೌದಾ?
ಅದ್ರ ಸಲುವಾಗಿ, ಆ ವ್ಯಾಜ್ಯ ನಡೆಯೋ ಸಲುವಾಗಿ ಪ್ರೌಢಶಾಲೆಗೆ ನಾವು ಕಾಂಪೌಂಡ್ ಕಟ್ಟೋಕೆ ಸಾಧ್ಯ ಆಗ್ತಿಲ್ಲ. ಮತ್ತು ಪ್ರೈಮರಿ ಸ್ಕೂಲ್ನಲ್ಲಿ ಏನಿದೆ ಅಂತಂದರೆ, ಪಕ್ಕದಲ್ಲಿ ನಡು ಊರಲ್ಲಿ ಇದೆ ಪ್ರೈಮರಿ ಸ್ಕೂಲ್. ಅಲ್ಲಿ ಹಿಂದಿನ ಪಕ್ಕಕ್ಕೆ ಓಣಿದವರಿಗೆ ಕಾಂಪೌಂಡ್ ಕಟ್ಟಿದ್ರೆ ಹೋಗಕ್ಕೆ ದಾರಿ ಸಿಗ್ತಾ ಇಲ್ಲ ಅಂತಂದು ಅಪೋಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅದು ಸದ್ಯಕ್ಕೆ ಅದು ಇದು HL ಆಗಿದೆ, ಕ್ರಿಯಾಯೋಜನೆ ಆಗಿದೆ ಮಾಡಲಿಕ್ಕೆ, ಬಟ್ ಇನ್ನೂ ಕಟ್ಟಿಲ್ಲ.
ಈ ವಿಷಯ ಮೇಲಾಧಿಕಾರಿಗಳಿಗೆ ಗಮನಕ್ಕಿದೆಯಾ?
ಯಾವುದು?
ಯಾರ ಗಮನಕ್ಕಿದೆ ಸರ್ ಅದು?
ಯಾವುದು?
ಇದು ವಿಷಯ ನೀವು ಹೇಳಿದ್ದು ಇವಾಗ.
ಪ್ರೈಮರಿ ಸ್ಕೂಲ್ ಇದೆ ಅದು.
ಹೌದು. ಏನು ಮೊದಲು ಸರ್ಕಾರ ಏನು ಸ್ಕೂಲ್ಗೋಸ್ಕರನೇ ಏನು ದೇಣಿಗೆ ಅಂತ ಕೊಟ್ಟಿರೋದಲ್ಲ?
ಹಾ, ಅದು ಇದೆ. DDP ಅವರಿಗೆ ಗಮನಕ್ಕಿದೆ, ಇಲಾಖೆ ಗಮನಕ್ಕಿದೆ, ಪಂಚಾಯತ್.
ಪಂಚಾಯತ್ ಮತ್ತೆ
ಹೈಸ್ಕೂಲ್ ಅದು ಅಲ್ಲಿ ಶಿಕ್ಷಣ ಇಲಾಖೆ ಅದು ನೋಡ್ಕೊತಾರೆ. ನಮ್ಮದು ಹೈಸ್ಕೂಲ್ ಏನು HM ಇದ್ದಂತ ಅವರು ಇದು ಮಾಡ್ತಾ ಇದ್ದಾರೆ. ಕೋರ್ಟಲ್ಲಿ ಕೇಸ್ ಇದೆ, ನಡೀತಾ ಇದೆ, ಹಿಯರಿಂಗ್ ಎಲ್ಲ ಆಗ್ತಾ ಇದೆ.
ಮತ್ತೆ ಜಿಲ್ಲಾ ಪಂಚಾಯತ್ಗೂ ಇದಿದೆ ಸರ್ ಸ್ವಲ್ಪ?
ಯಾವುದು?
ಇದ್ರ ಬಗ್ಗೆ.
ಮಾಹಿತಿ.
ಇದೆ, ಕೋರ್ಟಲ್ಲಿ ಕೇಸ್ ಇದೆ. ಆ ಜಿಲ್ಲಾ ಪಂಚಾಯತ್ ಮಾಹಿತಿ ಇದೆ, DDP ಅವರಿಗೂ ಮಾಹಿತಿ ಇದೆ. DDP ಅವರ ಪರವಾಗಿ, ಇಲಾಖೆ ಪರವಾಗಿ ಪ್ರೌಢಶಾಲೆ ಮುಖ್ಯ ಗುರುಗಳು ಅದು ಕೇಸ್ ನೋಡ್ಕೊತಾ ಇದ್ದಾರೆ.
ಮತ್ತೇನಾದರೂ ಸಮಸ್ಯೆಗಳು ಸರ್?
ಸಮಸ್ಯೆ ಅಂತೂ ಸಮಸ್ಯೆಗಳು ಸಣ್ಣ ಪುಟ್ಟ ಇರ್ತವೆ. ಅವು ಈಗಿಂದು ನಾವು ಆಗಾಗ ಬಂದಾಗ ರನ್ನಿಂಗ್ ಇದರಲ್ಲಿ ಬಗೆಹರಿಸ್ತಾ ಇರ್ತೀವಿ. ಮೇಜರ್ ಸಮಸ್ಯೆ ಅಂತ ಏನಿಲ್ಲ. ಮೇಜರ್ ಸಮಸ್ಯೆ ಬರ್ಕೊಡ್ಬಾರ್ದಂತೆ ನಾವು ಅವಿರತ ಶ್ರಮ ವಹಿಸ್ತಾ ಇದ್ದೀವಿ.
ಈಗ ನಮ್ಮಿಂದ ಏನಾದರೂ ಮೇಲಾಧಿಕಾರಿಗಳಿಗೆ ಏನಾದರೂ ನಮ್ಮ ಮೂಲಕ, ಮಾಧ್ಯಮ ಮೂಲಕ ಏನಾದರೂ ನಿಮ್ಮ ಪಂಚಾಯತ್ಗೆ ಅಭಿವೃದ್ಧಿಗೋಸ್ಕರ?
ಅವರು ನಮ್ಮ ಮೇಲಧಿಕಾರಿಗಳೆಲ್ಲ ಸಹಕಾರ ಇರ್ತದೆ. ಹಂತ ಹಂತವಾಗಿ ಯಾವ್ಯಾವ ಸ್ಕೀಮ್ ಬರ್ತವೆ, ಅವು ನಾವು ಅದಕ್ಕೆ ಯುಟಿಲೈಸ್ ಮಾಡ್ಕೊಂಡು ನಮ್ಮ ಪಂಚಾಯತಿ ವ್ಯವಸ್ಥೆ ಮಾಡ್ಕೋತೀವಿ. ಈಗ ಕೋಡ್ ಆಫ್ ಕಂಡಕ್ಟ್ ಇದೆಯಲ್ಲ, ಹಾಗಾಗಿ ಯಾವ ಅಭಿವೃದ್ಧಿ ಕಾರ್ಯಗಳಿಗೆ ಇದು ಮಾಡಕ್ಕೆ ಕೋಡ್ ಆಫ್ ಕಂಡಕ್ಟ್ ಆದ ಕ್ರಿಯಾ ಯೋಜನೆ ಸರ್. ನೀವು ಹಾಗೆ ಏನಾದರೂ ಇತ್ತಂದರೆ ಖಂಡಿತ ತಮಗೆ ಸಂಪರ್ಕ ಮಾಡ್ತೀವಿ, ಹಿಂಗಿದೆ ಅಂತ ಹೇಳ್ತೀವಿ, ಅದನ್ನು ತಮ್ಮ ಮೂಲಕ ಇದು ಮಾಡ್ತೀವಿ. ಸದ್ಯಕ್ಕೆ ಸಿಚುವೇಶನ್.
ಹಾಂ, ತಮ್ಮ ಹೆಸರು ಸರ್?
ಹೆಸರು ಉಮೇಶ್ ಕಲ್ಯಾಣರಾವ್ ಜಾಬಾ.
ಸರ್, ನಿಮ್ಮ ಬರೋಕ್ಕಿಂತ ಮೊದಲು ಪಂಚಾಯತ್ ಹೀಗೆ ಇತ್ತಾ? ಅಂದರೆ ಆ ಕಡೆ ನೋಡಿದ್ವಿ ಮೀಟಿಂಗ್ ಹಾಲ್, ಮತ್ತು ಅಧ್ಯಕ್ಷರ ಕೋಣೆ ಬೇರೆ, ಉಪಾಧ್ಯಕ್ಷರು ಬೇರೆ. ಮೊದಲು ಬಿತ್ತಾ, ಇವಾಗ ಮಾಡ್ರ?
ಬಿಲ್ಡಿಂಗ್ಸ್ ಇತ್ತು. ಅದರ ಇಂಟೀರಿಯರ್ ಒಳಗಡೆ ಏನೇನು ಡಿಸೈನ್ಸ್ ಇದ್ದಾವೆಲ್ಲ ಅದನ್ನು ಮಾಡ್ತೀವಿ.
ನಿಮ್ಮ ಕೈ ಮ್ಯಾಗಿದೆ.
ಫರ್ನಿಚರ್ ಪೀಠೋಪಕರಣಗಳು ಆಗಲಿ, ಮೀಟಿಂಗ್ ಹಾಲ್ ಏನೇನು ಇರ್ತವೆ ನಾವು.
Okay sir.